Karnataka ರಾಜ್ಯದ ಪ್ರತಿ ಕ್ಷೇತ್ರದ ಸಂಪೂರ್ಣ ಮಾಹಿತಿ, ಯಾರು ಶಾಸಕರಾಗ್ತಾರ, ಯಾರು ಶಾಸಕರಾಗಿ ವಿಧಾನಸಭಾ ಪ್ರವೇಶ ಮಾಡ್ತಾರ ಅನ್ನೋದು ನಿಮಗೆ ಮಾಹಿತಿ ನೋಡೋ ಸಲುವಾಗಿ ಭಾಳ ಕುತೂಹಲ ಅಲ್ರಿ. ಹಾಗಾದ್ರೆ ನಂಬರ್ 1 ಚಾನಲ್ ಫಾಲೋ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ನಿಮ್ಮ ಅನಿಸಿಕೆ ತಿಳಿಸ್ರಿ ಮತ್ತು ಯೂಟ್ಯೂಬ್ದಾಗ ಸಬ್ಸ್ಕ್ರೈಬ್ ಆಗ್ರಿ. ನಂಬರ್ 1 News kannada ಅಂತ ಟೈಪ್ ಮಾಡಿರಿ, ಬಲಗಡೆ ಇರುವಂಥ ಗಂಟಿ ಆನ್ ಮಾಡಿರಿ. ಈಗ ಎಲ್ಲಿ ಹೊಂಟಾನ ಕಾಕ ಅಂತಿರ್ಬೇಕು ನೀವು. ಈಗ karnataka ರಾಜ್ಯದ ಪ್ರತಿಷ್ಠಿತ ಜಿಲ್ಲೆ ಬೆಳಗಾವಿ 18 ಕ್ಷೇತ್ರಗಳನ್ನು ಹೊಂದಿ ರಾಜ್ಯಕ್ಕೆ ಒಂದು ಮಾದರಿಯಾದಂಥ ಬೆಳಗಾವಿ ಜಿಲ್ಲೆಗೆ ಈಗ ಹಾಲು ಮತ ಸಮಾಜಕ್ಕೆ ಕಾಂಗ್ರೆಸ್ ಪಕ್ಷ 2 ಟಿಕೆಟ್ಗಳನ್ನು ಕೊಡುವ ಸಲುವಾಗಿ ಈಗಾಗಲೇ ನಿರ್ಣಯ ತಗೊಂಡೈತ್ರಿ. ಬೆಳಗಾವಿ ಲೋಕಸಭಾದಿಂದ ಒಂದು ಕ್ಷೇತ್ರ, ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಿಂದ ಒಂದು ಕ್ಷೇತ್ರ. ಆ ಕ್ಷೇತ್ರ ಯಾವುದು, ಆ ಕ್ಷೇತ್ರದ ಅಭ್ಯರ್ಥಿ ಯಾರು, ಎಷ್ಟೊಂದು ಕುತೂಹಲಭರಿತವಾದ ಇವತ್ತು ಸುದ್ದಿ ನೋಡ್ರಿ. ಆ ಕ್ಷೇತ್ರದಲ್ಲಿ ಸತತ 3 ಸಾರಿ ಶಾಸಕರಾಗಿ ಹಾಲು ಮತ ಸಭಾದಿಂದ ಇವತ್ತು ವಿಧಾನಸಭಾ ಪ್ರವೇಶ ಮಾಡಿ, ಅಲ್ಲಿ ಮಂತ್ರಿಯಾಗಿ ಲೋಕಸಭಾ ಪ್ರವೇಶ ಮಾಡಿ ಒಂದು ಇತಿಹಾಸ ದಾಖಲೆ ಮಾಡಿದಂಥ ರಾಯಬಾಗದ ಹುಲಿ VL Patil ಸಾಮ್ರಾಜ್ಯದ ಬಗ್ಗೆ ಅನೇಕ ಬಾರಿ ನಿಮಗೆ ಹೇಳಿದ್ದೀನಿ. ಆದರೆ ಇವತ್ತು ಆ ಕಾಗವಾಡ ಮತಕ್ಷೇತ್ರಕ್ಕೆ ಇವತ್ತು ಅದೇ ಹುಲಿಯ ಗರಡಿಯಲ್ಲಿ ಪಳಗಿದಂಥ ಒಬ್ಬ ನವ ಯುವಕ ಓಂ ಪ್ರಕಾಶ್ ಪಾಟೀಲ್ ಇವತ್ತು ಕಾಗವಾಡ ಮತಕ್ಷೇತ್ರದಿಂದ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಕಣಕ್ಕಿಳಿಯಾಕ ಹೊಂಟಾರ್ರಿ. ಎಷ್ಟು ಚಂದ ಅನಿಸ್ತೈತ್ರಿ ಸುದ್ದಿ. ಹಾಲು ಮತ ಸಮಾಜ ಇವತ್ತು ರಾಜ್ಯಕ್ಕೆ ಏನು ಕಡುಗೆ ಕಟ್ಟೈತಿ. ಸಂಗೊಳ್ಳಿ ರಾಯಣ್ಣ ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಹಿಸಿದಂತ ಇದೊಂದು ದೊಡ್ಡ ಸಮಾಜ. ಆದರೆ ರಾಜಕೀಯ ಇಚ್ಛಾಶಕ್ತಿಯಿಂದ ಈ ಸಮಾಜ ಬೆಳಗಾವಿ ಜಿಲ್ಲೆಯಲ್ಲಿ ಬಹಳ ಹಿಂದೆ ಉಳಿದೈತಿ, ಶೈಕ್ಷಣಿಕವಾಗಿ ಬಹಳ ಮುಂದುವರೆದೈತಿ, ರಾಜಕೀಯವಾಗಿ ಹಿಂದೆ ಉಳಿದೈತಿ. ಆ ರಾಜಕೀಯ ಹಿಂದುಳಿಕೆಯನ್ನು ಭರ್ತಿ ಮಾಡುವ ಸಲುವಾಗಿ ಇವತ್ತು ಕಾಗವಾಡ ಮತಕ್ಷೇತ್ರಕ್ಕೆ ನವ ಯುವಕ ವಿದ್ಯಾವಂತ ಸಮಾಜ ಸೇವೆಯ ಮುಖಾಂತರ ಬೆಳಗಾವಿ ಜಿಲ್ಲೆಯಲ್ಲಿ ಚಿರಪರಿಚಿತನಾಗಿ ನಮ್ಮ ಸಿದ್ದರಾಮಯ್ಯ ಸಾಹೇಬರು ಆಶೀರ್ವಾದ ಮಾಡಿ ಕಾಗವಾಡ ಮತಕ್ಷೇತ್ರಕ್ಕೆ ಹೋಗು, ಅಲ್ಲಿ ಪ್ರಚಾರ ಮಾಡು, ನಿನಗೆ ಟಿಕೆಟ್ ಫೈನಲ್ ಅಂತಾರ. ಆ ಓಂ ಪ್ರಕಾಶ್ ಇವತ್ತು ಪಾಟೀಲರ ಸುದ್ದಿ ತಗೊಂಬಂದನ್ರಿ. ಆ ಓಂ ಪ್ರಕಾಶ್ ಪಾಟೀಲ್ ಜನರ ಜೊತೆ ಒಡನಾಟಿ ಸಂಬಂಧ ಇಟ್ಕೊಂಡ, ಸಂಘ ಸಂಸ್ಥೆಗಳ ಜೊತೆ ನಿಕಟ ಸಂಪರ್ಕ, ಕಾಂಗ್ರೆಸ್ ಪಕ್ಷದಲ್ಲಿ ಕಳೆದ 25 ವರ್ಷಗಳಲ್ಲಿ ಸಕ್ರಿಯವಾಗಿ ಕಾರ್ಯನಿರ್ವಹಿಸಿ ಬ್ಲಾಕ್ ಅಧ್ಯಕ್ಷರಾಗಿ ಅನೇಕ ಶಾಸಕರು ಮತ್ತು ಮಂತ್ರಿಗಳನ್ನಾಗಿ ಮಾಡಿ ಇವತ್ತು ರಾಜ್ಯದಲ್ಲಿ ಒಂದು ಹೆಸರು ಮಾಡಿದಂಥ ಇದೇ ಕಾಗವಾಡ ಮತಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಇವತ್ತು ಓಂ ಪ್ರಕಾಶ್ ಪಾಟೀಲ್ ಕನಕ ಇಳಿಯಾಕ ಹೊಂಟಾರ. ಅಲ್ಲಿಯ ಜನ ಮತ್ತು ಯುವಕರು ಬಹಳ ಥೈ ಥೈ ಕುಣಿಯಾಕತ್ತಾರ. ಯಾಕೆ ಕುಣಿಯಾತಾರ ಗೊತ್ತೈತೇನ್ರಿ? ಓಂ ಪ್ರಕಾಶ್ ಪಾಟೀಲ್ರದ್ದು ಒಂದು ಸವಿಸ್ತಾರವಾದ ಒಂದು ಸುದ್ದಿ ಹೇಳ್ತೇನೆ.
ಜನರ ಜೊತೆ ಒಡನಾಟಿ ಸಂಬಂಧ, ನಗುಮುಖದಿಂದ ಎಲ್ಲರ ಜೊತೆ ಸಂಬಂಧ, ಆಶೀರ್ವಾದ ಜನರದೈತಿ, ಸಮಾಜ ಸೇವೆಯಲ್ಲಿ ಮುನ್ನುಗ್ತಾರ. ಅನೇಕ ಸಾಮಾಜಿಕ ಚಟುವಟಿಕೆ ಮುಖಾಂತರ ನವ ಯುವಕರನ್ನ ತಯಾರ ಮಾಡಿ ಕಾಗವಾಡ ಮತಕ್ಷೇತ್ರ ಇವತ್ತು ಮಾದರಿ ಮಾಡ್ತೀನಿ. ರಾಜ್ಯಕ್ಕೆ ಕಾಗವಾಡ ಮತಕ್ಷೇತ್ರ ಎಷ್ಟು ಹಿಂದುಳಿದೈತಿ ಅದನ್ನು ಸಾಧನೆ ಮಾಡಿ ತೋರಿಸ್ತೀನಿ. ಇದೇ ವಿಧಾನಸಭಾ ಪ್ರವೇಶ ಮಾಡಿದ ತಕ್ಷಣ ಅದಕ್ಕಿಂತ ಮುಂಚಿತ ನವ ಯುವಕರನ್ನ ಕೂಡಿ ಹಾಕಿ ಇವತ್ತು ಅನಿವಾಸಿ ಭಾರತೀಯರನ್ನ ಕರೆಸಿ ಕಾಗವಾಡ ಮತಕ್ಷೇತ್ರದಲ್ಲಿ ನವ ಯುವಕ ವಿದ್ಯಾವಂತ ಯುವಕರಿಗೆ ಉದ್ಯೋಗ ಅವಕಾಶ ಲಭಿಸಬೇಕಲ್ರಿ, ಅನೇಕ ಸರ್ಕಾರಿ ಕಚೇರಿಗಳಲ್ಲಿ ಬರಬೇಕಲ್ರಿ. ಈ ವಿದ್ಯಾವಂತ ಯುವಕ ಕಾಶಿನಾಥ್ ಓಂ ಪ್ರಕಾಶ್ ಕಾಶಿನಾಥ್ ಪಾಟೀಲ್ ಇವತ್ತು ಎಲ್ಲರೇ ಕಾಗವಾಡ ಮತಕ್ಷೇತ್ರಕ್ಕೆ ಎಲ್ಲರೇ ಟಿಕೆಟ್ ತಗೊಂಡ ನಿತ್ರಂದ್ರ ಗೆಲುವಿನ ನಗೆ ಬೀರ್ತೈತಿ. ಕಾಂಗ್ರೆಸ್ ಬಾವುಟ ಹಾರಸ್ತಾನೆ ಈ ಯುವಕ. ಯಾಕಂದ್ರೆ ಅನೇಕ ಸಮಾಜದವರು ಸಹಿತ ಬೆನ್ನ ಹತ್ಯಾರ, ಅನೇಕ ಬಹುಮುಖ ಸಮಾಜದವರು ಸಹಿತ ಇವರು ಓಂ ಪ್ರಕಾಶ್ ಕಾಶಿನಾಥ್ ಪಾಟೀಲ್ಗೆ ಟಿಕೆಟ್ ಕೊಟ್ರಂದ್ರ ನಾವು ಕಾಯ ವಾಚ ಮನಸ್ಸದಿಂದ ಹೃದಯವಂತಿಕೆಯಿಂದ ಈ ಓಂ ಪ್ರಕಾಶ್ ಕಾಶಿನಾಥ್ ಪಾಟೀಲ್ರನ್ನ ವಿಧಾನಸಭಾ ಕಳಿಸ್ತೇವೆ ಅಂತೇಳಿ ಪ್ರತಿಜ್ಞೆ ಮಾಡ್ಯಾರ. ಯಾಕೆ ಪ್ರತಿಜ್ಞೆ ಮಾಡ್ಯಾರ ಗೊತ್ತೈತೇನ್ರಿ? ಪ್ರತಿಯೊಂದು ಮನೆ ಮಗನಾಗಿ ಕೆಲಸ ಮಾಡುತ್ತಿರುವ ಈ ಓಂ ಪ್ರಕಾಶ್ ಕಾಶಿನಾಥ್ ಪಾಟೀಲ್ ನವ ಯುವಕ, ಸಣ್ಣ ವಯಸ್ಸು, ಹುರುಪೈತಿನ್ನು ವಯಸ್ಸೈತಿ, ಕೆಲಸ ಮಾಡೋ ಶಕ್ತಿ ಐತಿ, ಆ ಯುಕ್ತಿನೂ ಐತಿ, ಆ ಭಕ್ತಿನೂ ಐತಿ, ಆ ಆಶೀರ್ವಾದ ಮಾಡೋ ಶಕ್ತಿ ನಿಮ್ಮಲ್ಲಿ ಕೊಟ್ಟಾನ ದೇವ್ರ. ಹಂಗಾದ್ರೆ ಕಾಗವಾಡ ಮತಕ್ಷೇತ್ರದಿಂದ ಇದೇ ಓಂ ಪ್ರಕಾಶ್ ಕಾಶಿನಾಥ್ ಹೆಂಗ ರಾಜ್ಯ ಮಟ್ಟದಲ್ಲಿ ಇವತ್ತು ಈ ಓಂ ಪ್ರಕಾಶ್ ಕಾಶಿನಾಥ್ ಪಾಟೀಲ್ ಶಾಸಕ ಆಗಾಕ ಹೊಂಟಾನಂದ್ರ ಇಲ್ಲಿಯ karnataka ರಾಜ್ಯದ high command Satish Jarkiholi, Siddaramaiah, DK Shivakumar, Lakshmi Hebbalkar ಈ ಯುವಕನಿಗೆ ಆಶೀರ್ವಾದ ಮಾಡ್ಯಾರಂದ್ರ ಯಾಕೆ ಇವತ್ತು ಶಾಸಕ ಆಗ್ಬಾರ್ದ್ರಿ? ಪ್ರತಿಯೊಂದು ಕ್ಷೇತ್ರ ನಾವು ತಿರುಗಾಡುವಾಗ, ಪ್ರತಿಯೊಂದು ಅಭಿಪ್ರಾಯ ಸಮೀಕ್ಷೆ ಮಾಡುವಾಗ ಎಷ್ಟೋ ಜನರು ತಮ್ಮ ತಮ್ಮ ಸ್ವಯಂ ಪ್ರೇರಿತವಾಗಿ ಬಂದ ಹೇಳಾಕತ್ತಾರ, ಓಂ ಪ್ರಕಾಶ್ ಕಾಶಿನಾಥ್ ನವ ಯುವಕದಾನ, ಕಾಗವಾಡ ಮತಕ್ಷೇತ್ರದಲ್ಲಿ ಪಾದರಸದಂತೆ ಜನಸಂಚಾರ ಮಾಡ್ಯಾನ, ಇದಕ್ಕೆ ಇಂಥವ್ರಿಗೆ ಟಿಕೆಟ್ ಕೊಟ್ರಂದ್ರ ಎಷ್ಟೋ ಜನ ಹಳಬರ ಕಾಂಗ್ರೆಸ್ದಿಂದ ಆರಿಸಿ ಹೋಗ್ಯಾರ, ಅವರೆಲ್ಲ ಏನು ಸಾಧನೆ ಮಾಡ್ಯಾರ, ಆದ್ರೆ ನಾ ಮಾಡೋ ಸಾಧನೆನ ಬೇರೆ ಐತೆ ಅಂತೇಳಿ ತಮ್ಮದೇ ಆದಂಥ ಒಂದು ಪ್ರಣಾಳಿಕೆ ಬಿಡುಗಡೆ ಮಾಡಿ ಇವತ್ತು ಕಾಗವಾಡ ಮತಕ್ಷೇತ್ರಕ್ಕೆ ಒಂದು ಹೊಸ ದಿಕ್ಕನ್ನು ತೋರ್ಸಾಕ ಹೊಂಟಾನ ಓಂ ಪ್ರಕಾಶ್ ಕಾಶಿನಾಥ್ ಪಾಟೀಲ್. ಓಂ ಪ್ರಕಾಶ್ ಕಾಶಿನಾಥ್ ಪಾಟೀಲ್ಗೆ ಆರಿಸಿತ್ತಂದ್ರೆ ಅಂದ್ರ ಕಾಗವಾಡ ಮತಕ್ಷೇತ್ರ ಸುಧಾರಣೆ ಆಕೈತಿ. ಯಾಕಂದ್ರೆ ಅಲ್ಲಿ VL Patil ಹಾಲು ಮತ ಸಭಾ, ಹಾಲು ಮತ ಸಮಾಜದಿಂದ ಹೇಗೆ 3 ಸಲ ಹ್ಯಾಟ್ರಿಕ್ ಶಾಸಕರಾಗಿದ್ದರು, ಮಂತ್ರಿಯಾಗಿದ್ದರು, ದೇಶಕ್ಕೆ ಕೊಟ್ಟಂಥ ಕೊಡುಗೆ ಇವತ್ತು ಬೆಳಗಾವಿ ಜಿಲ್ಲೆಯಲ್ಲಿ ಇದೇ gokak ತಾಲೂಕು, ರಾಯಬಾಗ್ ತಾಲೂಕನ್ನ ನೀರಿನ ಹರಿಕಾರ ಅಂತ ಹೆಸರು ಪಡೆದಂಥ VL ಪಾಟೀಲರ ಸಾಮ್ರಾಜ್ಯಕ್ಕೆ ಇವತ್ತು ಬೆಲೆ ಬರಬೇಕಾದ್ರೆ ಕಾಗವಾಡ ಮತಕ್ಷೇತ್ರದಿಂದ ಈ ಓಂ ಪ್ರಕಾಶ್ ಕಾಶಿನಾಥ್ ಪಾಟೀಲನ ಬೆಂಬಲಿಸ್ತಾರಂತೇಳಿ ಕಾಗವಾಡದ ಜನತೆ ನಮಗೆ ಹೇಳೈತ್ರಿ. ಓಂ ಪ್ರಕಾಶ್ ಕಾಶಿನಾಥ್ ಪಾಟೀಲ್ ಶಿವನೂರು ಗ್ರಾಮದವರು ಸಣ್ಣ ಹಳ್ಳಿಯಲ್ಲಿ ಇದ್ದರೂ ಸಹಿತ ಅನೇಕ ಕಷ್ಟಗಳನ್ನು ಅರಿತವರು, ಅನೇಕ ಸುಖ ದುಃಖಗಳನ್ನು ಅನುಭವಿಸಿ ಬಂದವರು. ಪರರ ಚಿಂತೆ ಇವರಿಗೆ ಬಹಳ ಐತಿ. ಅನೇಕರು ಸ್ವಾವಲಂಬನ ಬದುಕದಿಂದ ಬದುಕಬೇಕು. ಅನೇಕ ಮಹಿಳೆಯರು ಸಹಿತ ಇವತ್ತು ರಾಜ್ಯ ಮತ್ತು ದೇಶದಲ್ಲಿ ನೋಡುವಂಥವರಾಗಬೇಕು. ಅನೇಕ ಸಾಮಾಜಿಕ ಚಟುವಟಿಕೆ ಮುಖಾಂತರ ಒಂದು ಸ್ವಯಂ ಸೇವಾ ಸಂಸ್ಥೆ ಇರಲಿ, ಸಂಘ ಸಂಸ್ಥೆಗಳಲ್ಲಿ ಇರಲಿ, ಎಲ್ಲರೂ ಸ್ವಾವಲಂಬನದಿಂದ ಬದುಕಬೇಕಂತಾರ ಓಂ ಪ್ರಕಾಶ್ ಕಾಶಿನಾಥ್ ಪಾಟೀಲ್. ಹಂಗಾದ್ರೆ ಕಾಗವಾಡ ಮತಕ್ಷೇತ್ರದವ್ರು ಏನು ಹೇಳ್ತೀರಿ? ಅನೇಕ ಫೋಟೋಗಳನ್ನ ಹಾಕಾಕತ್ತೀನಿ. ರಾಜ್ಯದ ಹಿರಿಯ ನಾಯಕರ ಜೊತೆ ಒಡನಾಟಿ ಸಂಬಂಧ, ಸಾಮಾಜಿಕ ಚಟುವಟಿಕೆಗಳ ಕಾರ್ಯ, ಕರೋನಾದಲ್ಲಿ ಮಾಡಿದ ಸಾಧನೆಗಳು, ಇವೆಲ್ಲ ಕೌಂಟ್ ಆಗತ್ತಾವಲ್ರಿ. ಹಂಗಾದ್ರೆ ಪ್ರಜ್ಞಾವಂತ ಪುಣ್ಯವಂತ ಕಾಗವಾಡ ಮತಕ್ಷೇತ್ರದವರ ಓಂ ಪ್ರಕಾಶ್ ಕಾಶಿನಾಥ್ ಬಗ್ಗೆ ನಿಮ್ಮ ಅಭಿಪ್ರಾಯ ನನ್ನ ಕಮೆಂಟ್ ಬಾಕ್ಸ್ನಾಗ ಹಂಚ್ಕೋರಿ. ನೀವು ನಂಬರ್ 1 ಚಾನಲ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಮತ್ತೆ ಬೇರೆ ಸುದ್ದಿ ಹೋಗಿ ಬರ್ತೀನಿ. ಕಾಶಿನಾಥ್ ಓಂ ಪ್ರಕಾಶ್ ಕಾಶಿನಾಥ್ ಪಾಟೀಲ್ಗ ಒಂದು ಸ್ಪೆಷಲ್ ಲೈಕ್ ಮಾಡ್ರಿ. ಯಾಕಂದ್ರೆ ಈ ನಂಬರ್ 1 ಚಾನಲ್ ಯಾವಾಗಲೂ ಸಮಾಜಮುಖಿಯನ್ನು ಹುಡುಕಾಡ್ಕೋತ ಹೋಗೈತ್ರಿ. ಯಾರು ಸಮಾಜ ಸೇವೆ ಮಾಡ್ಯಾರ, ಯಾರು ಸಮಾಜ ಸೇವೆಯಲ್ಲಿ ತಲ್ಲೀನರಾಗಿ ತೊಡಗಿದಾರ, ಯಾರು ತಮ್ಮ ಸ್ವಂತ ಹಿತಾಸಕ್ತಿಗಳನ್ನ ಬಿಟ್ಟು ಬಡ ಜನರ ಪರವಾಗಿ ಧ್ವನಿ ಯಾರು ಎತ್ತುತ್ತಾರ, ಅಲ್ಲಿ ನಮ್ಮ ನಂಬರ್ 1 ಚಾನಲ್ ಕ್ಯಾಮ್ರಾ ಬರ್ತೈತಿ. ಈ ಆಯ್ಕೆ ಹೆಂಗೆ ಮಾಡೇವಿ ಅನ್ನೋದ ಸವಿಸ್ತಾರವಾದ ವರದಿ ಹಾಕಾಕತ್ತೀನಿ. ಅದರ ಸಲುವಾಗಿ ನಂಬರ್ 1 ಯಾವಾಗಲೂ ಮರೆಯದೆ ನೋಡ್ರಿ, ಬೆಲ್ ಬಟನ್ ಆನ್ ಮಾಡ್ರಿ. ಮತ್ತೆ ಬೇರೆ ಸುದ್ದಿಯೊಂಗ ಬರ್ತೀನಿ, ಸಂಪೂರ್ಣ ವಿವರ ಹಾಕಾಕತ್ತೀನಿ. ಇವರು ಈಗಾಗಲೇ ಕಾಗವಾಡ ಮತಕ್ಷೇತ್ರದಿಂದ ಕಾಂಗ್ರೆಸ್ ಪಕ್ಷದ ಕಚೇರಿಗೆ ಹೋಗಿ ತಮ್ಮ ಶುಲ್ಕವನ್ನು ತುಂಬಿ ಅಲ್ಲಿ ಅರ್ಜಿ ಸಲ್ಲಿಸಿದ್ದ ಪ್ರತಿಯನ್ನು ಸಹಿತ ತೋರ್ಸಾಕತ್ತೀನಿ. ಹಂಗಾದ್ರೆ ಈ ಗಟ್ಟಿ ಅಭ್ಯರ್ಥಿ ಇನ್ನು ಕನಕ ಮಾತ್ರ ಇಳಿತಾರ, ಬಿ ಫಾರ್ಮ್ ಹೈಕಮಾಂಡ್ ಕೊಡ್ತೈತಿ. ಆರಿಸಿ ಬರೋದು ಕಾಗವಾಡ ಮತಕ್ಷೇತ್ರದ ಜನತೆ ಮೇಲೆ ಗುರುತರವಾದ ಜವಾಬ್ದಾರಿ ಐತಿ. ಹಂಗಾದ್ರೆ ಏನಂತೀರಿ ಕಾಗವಾಡ ಮತಕ್ಷೇತ್ರದವ್ರ? ತಿಳಿಸ್ತೀರಿ. ಮತ್ತೆ ಬೇರೆ ಸುದ್ದಿ ಹಂಗೆ ಬರ್ಲ್ರಿಪ್ಪ. ನಮಸ್ಕಾರ.